ಸಿದ್ದಾಪುರ ತಾಲೂಕಿನ ತ್ಯಾರ್ಸಿ ಗ್ರಾಮದಲ್ಲಿದ್ದೀನಿ. ಇಲ್ಲಿ ನೀವು ಕಾಣ್ತಾ ಇರ್ಬೋದು, ಕೃಷಿಕರು ಬಹಳ ತರಾತುರಿಯಲ್ಲಿ ಕೆಲಸವನ್ನ ಮಾಡ್ತಿದ್ದಾರೆ. ಕಾರಣ, ಕಳೆದ ಒಂದು ವಾರದಿಂದ ನಿರಂತರವಾಗಿ ಮಳೆ ಸುರಿತಾ ಇದೆ. ಬರ್ಬೋದು, ಆದರೆ ಅವ್ರಿಗೆ ಏನಾಗಿದೆ, ವರ್ಷ ಪೂರ್ತಿ ಕಷ್ಟಪಟ್ಟಂತ ಬೆಳೆ ಆ, ನಾಶ ಆಗ್ತಿದೆ ಅಂತಕ್ಕಂಥ ನೋವು ಒಂದ್ ಕಡೆ ಆದ್ರೆ, ಇನ್ನೊಂದು ಕಡೆ ವಾರ್ಷಿಕ ಆದಾಯ ಅವರಿಗೆ ಈ ಭತ್ತವನ್ನೇ ನಂಬಿಕೊಂಡು ಜೀವನವನ್ನ ಕಟ್ಕೊಳ್ಳುವಂಥ ರೈತರು ಇಲ್ಲಿರಾಗಿದ್ದಾರೆ. ಆ, ಭತ್ತ ಮಳೆ ನೀರಿನಲ್ಲಿ ನೆಂದು ಶೇಕಡ ಅರವತ್ತರಷ್ಟು ಹಾನಿಯಾಗಿದೆ. ಅದು ಮೊಳಕೆ ಬಂದು ಉಪಯೋಗಕ್ಕೆ ಬಾರದ ರೀತಿಯಲ್ಲಿ ಆಗಿದೆ. ಅದು ಬಿಸಿಲು ಬಂದು. ಹಾಗಾಗಿ ಸರ್ಕಾರ ಅವರಿಗೆ ಸರಿಯಾದಂತಹ ಆ, ಪರಿಹಾರವನ್ನ ಕೊಡಬೇಕು, ನಮ್ಮ ಜೀವನವನ್ನ ಕಟ್ಕೊಡ್ಬೇಕು ಅಂತಕ್ಕಂಥದ್ದು ಇಲ್ಲಿನ ರೈತರ ಆಗ್ರಹವಾಗಿದೆ.
ಬೆಳೆದ ಬೆಳೆಗೆಯಲ್ಲಿ ಬೆಲೆಯೂ ಇಲ್ಲದೆ ಛಲವ ಬಿಡದೆ ಭೂಮಿಲಿ ನಿಂತನು.
ಈಗ ಮತ್ತೆ ಬರ್ತತೆ ಇಲ್ಲ?
ಬರ್ತತೋ ಬರಕಲ್ಲ, ಹಂಗಾಗ ಹಾಕ್ಯಂದ್ರೆ ಇವತ್ತು ಮೈ ಆಳಲ್ಲ ಬರಂಗಿಲ್ಲ, ಅದು ಎಂತಕ್ಕೂ ಬರಂಗಿಲ್ಲ, ಅದು ಹೋದಂಗ ಅದು. ಆ ಮತ್ತು ಮೈ ಅಳ್ನಾರು ಕರಿತಾರಲ್ಲ, ಬರಲೇಬೇಕು. ಬಂದ ನಡಬೇಕಾರೆ ಎಂತ ಸಮಸ್ಯೆ ಆಗಲ್ಲ. ಈಗ ಕಾಡ್ಪಾಣ ಈ ಮಳೆ ಬಂದು ಹಿಂಗಾಗಿ
ಅನ್ನದ
ಬೇರೆ ಬಂದಿದೆ, ನೀ ಬರ್ಲಲ್ಲ ಹನುಮಂತ.
ಸ್ನೇಹದಾತ ತನ್ನುಸಿರ ಬೇಯಿಸಿ ಉಸಿರು ಕೊಟ್ಟನು, ಬಿಸಿಲು ಮಳೆಗೆ ತನ್ನ ಜೀವ ತೆತ್ತನು.
ನೋಡಿ ಸರ್, ಅಕಾಲಿಕ ಮಳೆಯಿಂದಾಗಿ ಭತ್ತದ ಬೆಳೆ ನಮ್ಮ ಈಗ ಈ ಭಾಗದಲ್ಲಿ ಭತ್ತದ ಬೆಳೆ ಜಾಸ್ತಿ. ಈ ಅದ್ರ ಮೇಲೆ ಜನ ಅವಲಂಬಿತ ಆಗಿದ್ರು. ಅಂತ ಒಂದು ಸಂದರ್ಭದಲ್ಲಿ ಈಗ ಈ ಗದ್ದೆ ಕಟ್ ಮಾಡೋಂಥ ಟೈಮಲ್ಲಿ ಮಳೆ ಬಂದು ಭತ್ತ ಎಲ್ಲ ಬೇರೆ ಬಂದ್ಬಿಟ್ಟಿದೆ.
ಬೆಳೆಗೆಯಲ್ಲಿ ಬೆಲೆಯೂ ಇಲ್ಲ.
ಬೇರೆದು ಗದ್ದೆಲೇ ಸಸಿಯಾಗಿದೆ. ತಂದು ಹಾಕಿದ್ ಕಣಕ್ ತಂದು ಹಾಕಿದ್ರು ಕೂಡ ಬಿಸಿಲಿಲ್ಲ. ಆಮೇಲೆ ಈಗಿನ ವ್ಯವಸ್ಥೆಗೆ ಭತ್ತ ಸಂಪೂರ್ಣ ಹಾಳು. ಮಳೆ ಬಂದು ದನಕರ ತಿನ್ಲಿಕ್ಕೆ ಹುಲ್ಲಿಲ್ಲ.
ಬಲವ ಕೊಟ್ಟನು.
ಇಲ್ಲಿ ಅರ್ಧ ಎಕರೆ ಒಂದು.
ಅನ್ನದಾತ ಅನ್ನದಾತ ಜನರ ಪಾಲಿನ ಸ್ನೇಹದಾತ ತನ್ನುಸಿರ ಬೇಯಿಸಿ ಉಸಿರು ಕೊಟ್ಟನು, ಬಿಸಿಲು ಮಳೆಗೆ ತನ್ನ ಜೀವ ತೆತ್ತನು.